ಏನಾಗೈತೆ ಸರ್ ಘಟನೆ?
ಅದೇ ಸರ್, ಅದು ಆಟೋ ಏನದ ಪಲ್ಟಿ ಆಗಿತ್ತು ರೀ ಸರ್.
ಕ್ಯಾಮ್ರಾ.
ಒಂದು एक बाइक आके ये करा था, ऑटो को एक्सीडेंट हो गया उससे। उसमें मेरी बेटी और 3 बच्चे भी थे, जिसमें ज़्यादा सीरियस मेरी बेटी है।
ಕನ್ನಡದಾಗ ಮಾತು.
3.5 ಗಂಟೆಗೆ ಆಗಿತ್ತು ರೀ ಸರ್.
ಹಾಂ,
ಹಾಂ,
ಹಾಂ, ಆಟೋಗೆ ಏನದ ಒಂದು ಸ್ಪ್ಲೆಂಡರ್ ಗಾಡಿ ಏನು ಆಕ್ಸಿಡೆಂಟ್ ಆಗಿತ್ತಂತ ರೀ,
ಎದ್ರ ಹಾಂ ಹಾಂ
ಡಿಕ್ಕಿ ಅವರು.
ಡಿಕ್ಕಿ ಹೊಡೆದೈತೆ ರೀ.
ಹಾಂ
ಅದ್ರೊಳಗೆ ಏನದ ನನ್ನ ಮಗಳು ಮತ್ತು 3 ಸ್ಟೂಡೆಂಟ್ ಇದ್ದರು ರೀ ಅವ್ರ ಕ್ಲಾಸಿಂದೆ.
ಹ್ಞೂ
ಜಾಸ್ತಿ ಸೀರಿಯಸ್ ಅಂದ್ರೆ ನನ್ನ ಮಗಳೇ ರೀ.
ಹಾಂ
ಮತ್ತು ಶ್ರೇಯಾಂಶನೇ ನಮ್ಮ ಶ್ರೇಯಾಂಶ್ ಅಂತ ಹರ ರೀ, ಅವ್ರು ಭೀ ನಮ್ಮ ಸಂಗಟೆ ಹರ,
ಹಾಂ ಸರ್.
ಹಾಂ.
ಅವ್ರು ಭೀ ನೆಕ್ಸ್ಟ್ ಬೆಡ್ನಾಗೆ ಹರ ರೀ.
ಟೋಟಲ್ ಆಟೋದಾಗ ಎಷ್ಟು ಜನ ಹುಡುಗರು ಇದ್ರು?
4 ಮಂದಿ ಇದ್ರಂತ ರೀ.
ಹಾಂ, ಯಾರ್ಯಾರು?
2 ಗರ್ಲ್ಸ್ 2 ಬಾಯ್ಸ್.
ಹ್ಞೂ
ಹಾಂ, ಪೆಟ್ಟು ಭಾಳ ಹತ್ತದ ರೀ.
ಅಲ್ಲ, ಆಕ್ಸಿಡೆಂಟ್ ಆಗ ಕಾರಣ ಏನಂತ ಅಲ್ಲಿ ಆ ಜಾಗದಾಗ?
ಮೇನ್ ಸ್ಪ್ಲೆಂಡರೇ ಪ್ರಾಬ್ಲಮ್ ಇದೆ ಅಂತ ಕೊಂಡು ಬಂದೀವನಂತ ರೀ ಅವ.
ಹಾಂ
ಹಾಂ, ಇಷ್ಟೇ. ನಮಗೆ ಭೀ ಜಾಸ್ತಿ ಜಾನ್ಕಾರಿ ಇಲ್ಲ ರೀ, ಯಾಕಂದ್ರೆ ನಾವು ಡೈರೆಕ್ಟ್ ಇವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದೆವು.
ಹಾಂ
ಅದೇನೋ ರಸ್ತೆ ಸಮಸ್ಯೆ ಇತ್ತು, ಅದ್ರ ಸಂಬಂಧ ಹಿಂಗಾಗೈತಿ ಅಂತ ಹೇಳತ್ತಾರ.
ಹಾಂ, ರಸ್ತೆ ಸಮಸ್ಯೆ ಭೀ ಅದ ರೀ. ಮತ್ತದು ಸಿಂಗಲ್ ರೋಡ್ನಾಗೆ 2 ಟೂ ವೇ ವೆಹಿಕಲ್ ಆಗಿರಿ, ಅದ್ರ ಸಲಕ್ಕೆ ಪ್ರಾಬ್ಲಮ್ ಆಗಿತ್ತು ಅದು.
ಹ್ಞೂ
ಕರೆಕ್ಟ್ ಕಿ ಸ್ಪ್ಲೆಂಡರ್ದು ಸೈಡ್ಲಿಂದ ಬಂದನಂತ ನಾವು ನಮಗೆ ಸುದ್ದಿ ಬಂದದ್ರಿ.
ಹಾಂ
ಹೆಂಗೆ ಫ್ರಂಟ್ ಬಂದಿಲ್ಲವ, ಸೈಡ್ಲಿಂದ ಡೈರೆಕ್ಟ್ ಫುಲ್ ಸ್ಪೀಡ್ನಾಗ ಇದ್ದೀನಂತ್ರಿ.
ಹಾಂ ಹಾಂ
ಆ ಫೋರ್ಸ್ಲಿಂದ ಅದು ಆಟೋ ಏನದ ಪೂರಾ ಟರ್ನ್ ಆಗಿತ್ತು.
ಹಾಂ ಹಾಂ. ಅಂದ್ರೆ ಆಟೋ ಬೈಕ್ ತಪ್ಸಕ್ಕೆ ಹೋಗಿ ಇದಾಗಿದೆ.
ಪಲ್ಟಿ ಆಗಿತ್ತು ರೀ.
ಹ್ಞೂ. ಇದೇನು ನಮ್ಮ ಹುಡುಗಿಗೆ ಪೆಟ್ಟು ಭಾಳ ಜೊತೆ ಹೆಂಗೆ ರೀ?
ಹಾಂ, ಭಾಳ ಆಗ್ತದೆ ರೀ.
ಮಾಡ್ತೀರಿ,
ಅಂದ್ರೆ ಸರ್
ಏನು ಆಗ್ರಹ ಮಾಡ್ತೀರ ಅಂತ ನಿಮ್ಮ ಡಿಮ್ಯಾಂಡ್ ಏನು?
ಆಗ್ರ ಏನು ಅದೇ ಸೇಫ್ಟಿಲಿಂದ ಇದು ಮಾಡ್ಕೊರಿ, ಅದು ರೋಡ್ ಏನದ ಕ್ಲಿಯರ್ ಮಾಡ್ಕೊರಿ.
ಈಗ
ಮತ್ತೆ ಭೀ ಮತ್ತು ಇವರು ಈಗ MSL ಅದು ಸೈಡ್ನಾಗ ಅದ ರೀ, ಕೊಂಡು ಡೈರೆಕ್ಟ್ ಆ ರೋಡ್ ಮೇಲೆ ಬಂದ್ರು ಅಂದ್ರೆ ಪರೇಶಾನಿ ಆಟೋದವ್ರಿಗೆ ಭೀ ಆಯ್ತದೆ, ಮತ್ತು ಬೇರೆ ಸಿವಿಲ್ ಅವ್ರಿಗೆ ಭೀ ಪರೇಶಾನಿ ಆಯ್ತದೆ ರೀ.
ಹಾಂ ಹಾಂ
ಇದು ವೈನ್ ಶಾಪ್ ಭೀ ಈಗ ಫ್ರಂಟ್ ಅದ ರೀ, ರೋಡ್ ಮೇಲೆ ಅದ.
ಹಾಂ ಹಾಂ ಹಾಂ
ಮತ್ತೊಂದು ಡೈರೆಕ್ಟ್ ಅಲ್ಲಿ ಕೊಂಡು ಈಗ ಡೈರೆಕ್ಟ್ ಇವ ಹಿಂಗೆ ಈಗ ಹೆಂಗೆ ಫಾಸ್ಟ್ ಬೈಕ್ ತಂದುನ್ ರೀ, ಅದ್ರಲ್ಲಿಂದ ಭೀ ಪ್ರಾಬ್ಲಮ್ ಅದ ಇಲ್ಲ.
ಹಾಂ ಹ್ಞೂ ಓಕೆ.